ಬೆಂಗಳೂರು ಪೂರ್ವ ತಾಲೂಕು ಕೂಗಳತೆ ದೂರದಲ್ಲಿರುವಂತಹ ಬಿದ್ರಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಡುವಂತಹ ಆದೂರು ಗ್ರಾಮದಲ್ಲಿ ಸರಿಸುಮಾರು ನಾಲ್ಕೈದು ದಿನಗಳಿಂದ ನೀರಿಗೆ ಇಲ್ಲಿ ಬಹಳ ಹಾಹಾಕಾರ ಉಂಟಾಗಿದೆ. ಹಾಗಾಗಿ ಗ್ರಾಮಸ್ಥರು ನೀರಿಗೆ ಬಹಳ ಇಲ್ಲಿ ಪರಿತಪಿಸ್ತಾ ಇದ್ದಾರೆ. ಈ ವಿಚಾರ ಬಿದ್ರಳ್ಳಿ ಗ್ರಾಮ ಪಂಚಾಯತಿ ಮಾನ್ಯ ಪಿ ಡಿ ಒ ಸಾಹೇಬ್ರಿಗೂ ಕೂಡ ನಾವು ಗಮನಕ್ಕೆ ತಂದಿದ್ರಿ, ಹಾಗೂ ಕಾರ್ಯದರ್ಶಿಗಳಾದಂಥ ಮುನ್ರಾಜ್ ಅವರು ಕೂಡ ನಾವು ಗಮನಕ್ಕೆ ತಂದಿದ್ದೀರಿ. ಕೂಡಲೇ ಆದೂರು ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿದೆ, ಜನರು ಅಪವಿಸ್ತಾರೆ ಅಂತೇಳಿ ಕೂಡ ನಾವು ಸಹ ಮಾತಾಡಿದ್ರಿ. ಅವರು ಭರವಸೆ ಕೊಟ್ಟಿದ್ರು ನಮಗೆ ಈ ಊರಲ್ಲಿ ಮೂರು ದಿನದೊಳಗಾಗಿ ನಾವು ಒಂದು ಕಮಿಟಿ ಮಾಡಿ ನಾವು ಆಲ್ಟರ್ನೇಟ್ ಮಾಡ್ತೀರಿ ಅಂತೇಳಿ ಹೇಳಿದರು. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಈ ಊರಿಗಿನ್ನ ನೀರು ಕೊಟ್ಟಿಲ್ಲ. ಹಾಗಾಗಿ ಸರ್ಕಾರದ ಮಳೆ ಬಂದು ರಸ್ತೆಗಳು ಕೂಡ ಹದಗೆಟ್ಟು ಹೋಗಿದೆ, ವಿದ್ಯುತ್ ದೀಪಗಳಿಲ್ಲ ರಾತ್ರಿ ಹೊತ್ತು, ಮತ್ತು ಯಾವುದೇ ರೀತಿಯ ಒಂದು ಮೂಲಭೂತ ಸೌಕರ್ಯಗಳು ಕೂಡ ನಮಗೆ ಈ ಊರಲ್ಲಿ ಸರಿಯಾಗಿ ಇಲ್ಲ. ಸರ್ಕಾರ, ರಾಜ್ಯ ಸರ್ಕಾರ ಒಂದು ಕಡೆ ಹೇಳುತ್ತೆ, ಕೇಂದ್ರ ಸರ್ಕಾರ ಒಂದು ಕಡೆ ಹೇಳುತ್ತೆ. ಇಲ್ಲಿ ಏನೇ ಅನೇಕ ಅನೇಕ ಯೋಜನೆಗಳು ತಂದರೂ ಕೂಡ ಈ ಗ್ರಾಮದಲ್ಲಿ ಈಗ ನಮಗೆ ನೀರಿಲ್ದಿರ ಬಹಳ ಕಷ್ಟಕರ ಆಗಿದೆ ಜೀವನ ಮಾಡೋದು. ದಿನನಿತ್ಯ ಬಳಕೆಗೆ ಬೇಕಾಗಿರೋದು ನಮಗೆ ನೀರು ಬಹಳ ಅವಶ್ಯಕತೆ ಇದೆ ಇಲ್ಲಿ ಎಲ್ಲ ಊರುಗಳಲ್ಲಿ ಕೂಡ. ಹಾಗಾಗಿ ಕೂಡಲೇ ಈ ಗ್ರಾಮಸ್ಥರಿಗೆ, ಆದೂರು ಗ್ರಾಮಸ್ಥರಿಗೆ ಕೂಡಲೇ ಒಂದು ಸರ್ಕಾರ ಎಚ್ಚೆತ್ಕೊಂಡು ನಮಗೆ ತುರ್ತಾಗಿ ಏನು ಮೂಲ ಸೌಕರ್ಯ, ನಮಗೇನು ಆದ್ಯತೆ ಇದೆ ಮನುಷ್ಯನಿಗೆ, ನೀರು, ಅನ್ನ, ವಸತಿ, ಇದು ಬಹಳ ಕರ್ತವ್ಯ ಆಗಿರೋದ್ರಿಂದ, ಬೇಕಾಗಿರೋದ್ರಿಂದ ನಮಗೆ ನಮಗೆ ಸರ್ಕಾರ, ಬಿದ್ರಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡಲೇ ನಮಗೆ ನೀರನ್ನು ಒಂದು ಪರಿಹಾರ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ನಾವು ಬಹುಶಃ ಈ ವಾರ, ಇದು ವಾರ ಒಳಗಾಗಿ ನಮಗೇನಾದರೂ ನೀರೇನಾದರೂ ಒಂದು ರೀತಿಯಲ್ಲಿ ರಿಪೇರಿನೋ ಆಲ್ಟರ್ನೇಟಿವ್ ಮಾಡಿ ಕೊಟ್ಟಿಲ್ಲ ಅಂದರೆ ಸಂದರ್ಭದಲ್ಲಿ ನಾವು ನೂರಾರು ಕಾರ್ಯಕರ್ತರೊಂದಿಗೆ ನಾವು ಪಂಚಾಯತಿ, ಬಿದ್ರಳ್ಳಿ ಗ್ರಾಮ ಪಂಚಾಯತಿ ಮುಂದೆ ತೀವ್ರತನವಾದಂಥ ಹೋರಾಟವನ್ನು ಮಾಡಬೇಕಾಗಿ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ.
ಈ ದಿನ ನಮ್ಮ ಬಿದ್ರಳ್ಳಿ ಹೋಬಳಿ ಆದೂರು ಗ್ರಾಮದಲ್ಲಿ ಮೂರು ದಿನ ಆಯಿತು ಮೋಟ್ರ್ ರಿಪೇರಿ ಆಗಿ ಇದುವರೆಗೂ ನೀರು ಬಂದಿಲ್ಲ. ನೀರಿಗಾಗಿ ಹಾಹಾಕಾರ ಇದೆ. ಬೇಸಿಗೆ ಕಾಲದಲ್ಲಿ ನೀರು ಇಲ್ಲದಿರೋ ಕಾರಣ ಅಂತರ್ಜಲ ಕುಸಿದಿರುವುದರಿಂದ ನೀರುಗಳಿಗೆ ಹಾಹಾಕಾರವನ್ನು ಉಂಟಾಗಿದೆ. ಹಾಗಾಗಿ ನಾವು ಸೆಕ್ರೆಟ್ರಿ, ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆಲ್ಲ ನಾವು ಮನವಿ ಮಾಡಿದರೂ ಸಹ ಇದುವರೆಗೂ ಯಾರಿಗೂ ಸಹ ಈ ಗ್ರಾಮದಲ್ಲಿ ನೀರು ಬಿಡಲಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರುಗಳು ವಿಫಲರಾಗಿದ್ದಾರೆ, ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ಏನು ಮೋಟ್ರ್ ರಿಪೇರಿ ಆಗಿದೆ, ಮೋಟ್ರ್ ರಿಪೇರಿ ಮಾಡಿಸಿ ಆದೂರು ಗ್ರಾಮಸ್ಥರಿಗೆ ನೀರು ಕೊಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೇನೆ. ಜೈ ಭೀಮ್.